ಸರ್, ಏನಾಯ್ತು ವಿಚಾರ ಸರ್ ಹೇಳಿ. ನೀವು ಅಧ್ಯಕ್ಷರಲ್ಲ, ನೀವು ಹೇಳಿ ಏನಾಯ್ತು ವಿಚಾರ.
ಹಾ ಸರ್, ಆನಂದ್ ಅವರೇ ನೀವು ಮಾತಾಡಿ.
ಸರ್ ನಮಸ್ತೆ.
ಹೇಳಿ ಸರ್.
ನಮ್ದು ನಾನು ಈಗ ಒಬ್ರು ನನ್ಗೆ ಕೆಲ್ಸಕ್ಕೆ ಕರೆದಿದ್ರು.
ಏನ್ ಕೆಲ್ಸಕ್ಕೆ?
ಇಲ್ಲಿ ಅಕ್ಷಯ ಕೋಆಪರೇಟಿವ್ ಬ್ಯಾಂಕ್ದು ಇವತ್ತು ನಾಳೆ ಏನ ಉದ್ಘಾಟನೆ ಇದೆಯಂತೆ. ಅದಕ್ಕೆ ಅಡಿಗೆ ಪ್ರಿಪ್ರೇಷನ್ಗೋಸ್ಕರ ನಮ್ ಕರೆದಿದ್ರು. ಅವರು ಅಡಿಗೆ ಕಾಂಟ್ರಾಕ್ಟರ್ ಹೆಸರು ಶಿವಕುಮಾರ್ ಅಂತ ಹೇಳಿ. ಅವರು ನನಗೆ ಪರಿಚಯ ಇಲ್ಲ. ಅವರು ಇನ್ನು ಹಿಂಗೆ ನಮ್ಮ ಒಂದು ಅಡಿಗೆ ಗ್ರೂಪಿನ ಒಂದು ಕಾಂಟ್ಯಾಕ್ಟ್ ಇದ್ರ ಮೇಲೆ ನಮಗೆ ಒಬ್ರು ಒಂದೆರಡು ಜನ ಕರ್ಕೊ ಬರ್ರಿ ಹೀಗೆ ಅಂತ ಹೇಳಿರ್ತಾರೆ. ಅವರು ನಮಗೆ ಆಯ್ತು ಇದಾರೆ ಕರ್ಕೊ ಬರ್ತೀನಿ ಅಂತ ಹೇಳಿದ್ರು. ಆಮೇಲೆ ನನಗೆ ಅವರು ಒಂದು ಇಂಥ ದಿನ ಡೇಟಿಗೆ ಅಡಿಗೆ ಇದೆ ಬರ್ಬೇಕು ಅಂತ ಹೇಳಿದ್ರು.
ಆಯ್ತು ಸರ್, ಮುಂದೆ ಏನಾಯ್ತು ಹೇಳಿ.
ಅವಾಗ ನಾನು ಅಲ್ಲಿ ಕೆಲ್ಸಕ್ಕೆ ಇವತ್ತು ಹೋದಾಗ 4 ಗಂಟೆಯಿಂದ ಕೆಲಸ ಮಾಡಿ 7 ಗಂಟೆವರೆಗೂ ಕೆಲಸ ಮಾಡಿದೆ. 4 ಗಂಟೆಯಿಂದ 7 ಗಂಟೆವರೆಗೂ. ಆಮೇಲೆ ಅಲ್ಲಿನ ಒಬ್ರು ನಮ್ಮ ಊರಿನವರೇ ಆದ ಲೋಕನಾಥ್ ಬಿಳಿಸಿರಿ ಅವರು ಆ ಅಡಿಗೆ ಕಾಂಟ್ರಾಕ್ಟಿಗೆ ಬಂದು ಹೇಳಿದ್ರಂತೆ, ಅವರು ಬೇರೆ ಜಾತಿ, ನೀವು ಅವ್ರನ್ನ ಯಾಕೆ ಇಲ್ಲಿ ಕರ್ಕೊಂಡಿದ್ದೀರಾ, ಅವ್ರು ನಮ್ಮ ಊರ್ನವರು, ಅವ್ರನ್ನ ಇಮಿಡಿಯೇಟ್ಲಿ ಕಳಿಸ್ಬಿಡಿ, ಮತ್ತೆ ಸಮಸ್ಯೆ ಆಗುತ್ತೆ ಅಂತ ಅವರು ಬಂದು ನನ್ನ ಹತ್ರ ಹೇಳಿದ್ರು. ಆಯ್ತು, ನಾನ್ ಮತ್ತೆ ಅವಾಗ ಏನು ವಾದ ಮಾಡ್ಲಿಕ್ಕೆ ಹೋಗ್ಲಿಲ್ಲ ಅಲ್ಲಿ. ಅವರು ನನಗೆ ನೇರವಾಗಿ ಕಾಂಟ್ಯಾಕ್ಟ್ ಇಲ್ಲದೆ ಇರೋ ಕಾರಣದಿಂದ ನಾನು ಏನ್ ಮಾಡಿದೆ, ಆಯ್ತು ಸರ್ ಹೋಗ್ತೀನಿ ಹಂಗಾದ್ರೆ. ಮತ್ತೆ ಹಾಗಾದ್ರೆ ನನ್ನ ಮನಸ್ಸಿಗೆ ತುಂಬಾ ಬೇಜಾರಾಯ್ತು. ಅಂದ್ರೆ ಬೇರೆ ಒಂದು ಜಾತಿ ಅನ್ನೋ ಒಂದು ಕಾರಣದಿಂದ ಇವರು ನಮ್ಮ ಇದು ಕಳಿಸಿ ನಾಳೆ ಸಮಸ್ಯೆ ಆಗುತ್ತೆ ಅಂತ ಹೇಳಿದ್ರು ಅಂತ ನಂಗೆ ಬಹಳ ಬೇಸರ ಆಗಿ ಅದೇ ಮೇಲೆ ನಮ್ಮ ಸಮಾಜದ ಒಬ್ಬ ಸಂಘಟನೆ ಅಧ್ಯಕ್ಷರಿಗೆ ಅದೇ ಫೋನ್ ಮಾಡಿದೆ.
ಅಧ್ಯಕ್ಷರೇ.
ಹಾ ಸರ್.
ಈಗ ನಮ್ಮ ಸಮಾಜದ್ದು, ನಿಮ್ ಸಮಾಜದ್ದು, ನಮ್ಮ ಸಮಾಜ ಇರ್ಬೋದು, ಯಾವ ಸಮಾಜ ಇರ್ಬೋದು, ಯಾರಿಗಾದ್ರೂ ಅನ್ಯಾಯ ಆದಾಗ ನೀವು ಅಧ್ಯಕ್ಷರಾಗಿ ಏನ್ ಹೇಳ್ತೀರಿ?
ಸರ್, ಇವಾಗ ಇವಾಗಿನ ಕಾಲಘಟ್ಟದಲ್ಲೂ ಒಂದು ಜಾತೀಯತೆ ಮಾಡ್ತಿದಾರೆ ಅಂದ್ರೆ ಸರ್, ಇದಕ್ಕೆ ನಾವ್ ಏನ್ ಹೇಳ್ಬೇಕಂತ ನಮಗೆ ಗೊತ್ತಾಗ್ತಿಲ್ಲ
ಸರ್. ಅವ್ರು ನೇರವಾಗಿ ಲೋಕನಾಥ್ ಬಿಳಿಸಿರಿ ಬಗ್ಗೆ ಹೇಳ್ತಾರೆ, ಅದಕ್ಕೆ ಏನ್ ಹೇಳ್ತೀರಿ ನೀವು?
ಅಲ್ಲ, ಈಗ ಮುಂದುವರೆದ ಸಮುದಾಯದವರು ನಮ್ಮ ಹಿಂದುಳಿದ ವರ್ಗವನ್ನ ಇವತ್ತಿಗೂ ಕೂಡ ತುಳಿತಾನೆ ಬಂದಿದ್ದಾರೆ, ಹಿಂದೆ ಕೂಡ ತುಳಿದಿದ್ದಾರೆ. ಈಗೇನು ನಮ್ಮ ನಾರಾಯಣ ಗುರುಗಳು ಒಂದೇ ಜಾತಿ ಒಂದೇ ಮತ ಒಂದೇ ದೇವರು ಅನ್ನೋ ಒಂದು ವಿಚಾರವನ್ನು ಇಟ್ಕೊಂಡು ನಾವು ಬಂದಂತ ಅವರ ಸಿದ್ಧಾಂತದಲ್ಲಿ ಬಂದಂತವ್ರು ನಾವು.
ಆ ಅಡಿಯಲ್ಲಿ ನಾವು ಇದುವರೆಗೂ ನಡ್ಕೊಂಡು ಹೋಗ್ತಿದ್ದಂತವ್ರು.
ಹ್ಮ್ ಹ್ಮ್
ಇವತ್ತು ಈ ರೀತಿಯಾಗಿ ಇವರು ಜಾತೀಯತೆಯನ್ನ ಮಾಡ್ತಿದಾರೆ ಅಂದ್ರೆ ಇದನ್ನ ನಾವು ಮುಂದಿನ ದಿವಸದಲ್ಲಿ ಖಂಡಿಸ್ಬೇಕಾಗತ್ತೆ ಸರ್. ನಾವು
ನೀವು ಅಧ್ಯಕ್ಷರಾಗಿ ಏನ್ ಮಾಡ್ತೀರಿ? ಪ್ರತಿಭಟನೆ ಮಾಡ್ತೀರಾ? ಏನಾದ್ರು ಮನವಿ ಕೊಡ್ತೀರಾ AC ಅವರಿಗೆ?
ಪ್ರತಿಭಟನೆ ಮಾಡ್ಲೇಬೇಕಾಗತ್ತೆ ಅನಿವಾರ್ಯ. ಇವತ್ತು ಇದೇ ಅಕ್ಷಯ ಸೌಹಾರ್ದ ಕೋಆಪರೇಟಿವ್ ಸೊಸೈಟಿ ಏನು ನಾಳೆ ಉದ್ಘಾಟನೆ ಆಗ್ತಾ ಇದೆ ಕಟ್ಟಡ, ಇದೆಲ್ಲ ಒಂದು ಅಡಿಗೆ ಕೆಲ್ಸಕ್ಕಂತ ಹೋದಂತ ವ್ಯಕ್ತಿಗಳು ನಮ್ಮ ಆನಂದ್ ಬಿಳಿಸಿರಿ ಅವರು,
ಹ್ಮ್ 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 ಕಾರ್ಮಿಕರು.
ಕಾರ್ಮಿಕರು.
ಹ್ಮ್.
ಹೌದಾ? ಇದೇ ಅಕ್ಷಯ ಸೌಹಾರ್ದ ಸೊಸೈಟಿ ಇದು ಮುಂದುವರೆದ ಸಮುದಾಯಕ್ಕೆ ಸೀಮಿತವಾ ಅಥವಾ ಹಿಂದುಳಿದ ಸಮುದಾಯದವರು ಇಲ್ಲಿ ಕೆಲಸ ಕಾರ್ಯಗಳನ್ನ ಮಾಡ್ತಿದಾರ, ಅವ್ರ ಗ್ರಾಹಕರು ಇದಾರಾ ಇಲ್ವಾ ಅನ್ನೋದು ಪ್ರಶ್ನೆ.
ಹಾ ಹಾ
ಈಗ ಸರ್, ಅಕ್ಷಯ ಸೌಹಾರ್ದ ಕೋಆಪರೇಟಿವ್ ಸೊಸೈಟಿ ಇದೆಯಲ್ಲ,
ಹಾ ಹಾ
ಅದು ಎಲ್ಲಾ ವರ್ಗ ಜನತೆ ಹೋಗಿ ಕೂಡ ಅಲ್ಲಿ ವ್ಯವಹಾರವನ್ನು ಮಾಡ್ತಾ ಇದ್ದಾರೆ.
ಹಾ ಹಾ ಹಾ
ಅಲ್ಲಿ ಮುಂದುವರೆದ ಜನಾಂಗ ಮಾತ್ರ ಏನಾದ್ರು ವ್ಯವಹಾರ ಮಾಡ್ತಿದಾರಾ?
ಹ್ಮ್ ಹ್ಮ್ ಹ್ಮ್
ಅವರ ವ್ಯವಹಾರಕ್ಕೆ ವಹಿವಾಟಿಗೆ ಎಲ್ಲಾ ಜನತೆ ಜನಾಂಗ ಎಲ್ಲರೂ ಬೇಕು.
ಹ್ಮ್ ಹ್ಮ್
ಇವತ್ತು ಒಂದು ಅಡಿಗೆ ಕೆಲಸಕ್ಕೆ ಹೋದಂತ ಒಬ್ಬ ಕಾರ್ಮಿಕನ ಇವರು ವಾಪಸ್ ಕಳಿಸ್ತಾರೆ ಅಂತ ಆದ್ರೆ
ಹ್ಮ್ ಹ್ಮ್
ಇವ್ರು ಯಾವ ರೀತಿ ಇವರು ಮುಂದಿನ ಇದಕ್ಕೆ ಒಂದು ಉತ್ತರ ಕೊಡ್ಬೇಕಾಗತ್ತೆ ಇವರು?
ಸರ್, ಈಗ ನೀವು ಅಧ್ಯಕ್ಷರಾಗಿ ಅದ್ರ ಬಗ್ಗೆ AC ಅವರಿಗೆ, ತಾಲೂಕು ಆಡಳಿತಕ್ಕೆ, ಸಾಗರ ಶಾಸಕರಿಗೆ ಏನಾದ್ರು ಮನವಿ ಏನಾದ್ರು ಕೊಡ್ತೀರಾ?
ಖಂಡಿತ ಸರ್, ಇದು ಕೊಡ್ಲೇಬೇಕಾಗತ್ತೆ. ಯಾಕಂದ್ರೆ ಒಂದು ಇವರು ಜಾತೀಯತೆಯನ್ನು ಮಾಡ್ಕೊಂಡು ಹೋಗ್ತಿದ್ದಾರೆ. ಇವರು
ಹ್ಮ್ ಹ್ಮ್
ಜಾತೀಯತೆ ಮಾಡಿದಾಗ ನಾವು ಮನವಿಯನ್ನು ಕೊಡ್ಲೇಬೇಕಾಗತ್ತೆ.
ಓಕೆ, ಸುದ್ದಿ ಸಾಗರ ಜೊತೆಗೆ ಮಾತಾಡೋಕ್ಕೆ ಧನ್ಯವಾದಗಳು.